ದಿಡಗ್ಗನೆ ಎದ್ದು ನಿಲ್ಲುವಂತಹದ್ದೇನೂ ಇರಲಿಲ್ಲ. ಕಾಂಪೌಂಡಿನ ಒಳಕ್ಕೆ ಬಂದವನು ಸರಳವಾಗಿದ್ದ, ಸೂಟಿಯಾಗಿದ್ದ. ಅವನ ಕೆಲಸವೇನೆಂಬುದು ಅವನಿಗೆ ಸ್ಪಷ್ಟವಿತ್ತು. ಹಾಗಂತ ಅವನು ಕಣ್ಣುಗಳಲ್ಲೇ ಹೇಳಿದ್ದ. ಕೈಯಲ್ಲೊಂದು ಲಕೋಟೆ ಅಷ್ಟೇ ಇತ್ತು, ತಿಳಿ ಹಸಿರು ಬಣ್ಣದ್ದು. ಅದನ್ನ ಅಲ್ಲೇ ಮೆಟ್ಟಿಲ ಮೇಲೆ ನಿಂತು ಕೈಗೆ ಕೊಟ್ಟ. ಒಂದು ಮಾತಿಲ್ಲ, ನಮಸ್ಕಾರವಿಲ್ಲ, ತಲುಪಿಸಲಾಗಿದೆ ಅಂತ ಅವನು ಬರೆದುಕೊಳ್ಳಲಿಲ್ಲ, ತಲುಪಿದೆ ಅಂತ ನನ್ನಿಂದಲೂ ಬರೆಸಿಕೊಳ್ಳಲಿಲ್ಲ. ತಿಳಿ ಹಸಿರು ಬಣ್ಣದ ಅಂತಹ ಲಕೋಟೆಗಳು ಯಾರಿಂದ ಬರುತ್ತವೆ ಮತ್ತು ಹೇಗೆ ಬರುತ್ತವೆ ಅಂತ ನನಗೆ ಗೊತ್ತು. ಅವುಗಳ ಮೇಲೆ ಯಾವ ವಿಳಾಸವೂ ಇರೋದಿಲ್ಲ. ಕಳಿಸಿದವರದ್ದು, ಸ್ವೀಕರಿಸಿದವರದ್ದು. ಲಕೋಟೆ ತಂದುಕೊಟ್ಟು ಹೊರಟು ಹೋದವನು ಹೋದ ಎಷ್ಟೋ ಹೊತ್ತಿನ ನಂತರವೂ ನಾನು ಅದನ್ನ ಬಿಚ್ಚಿ ನೋಡಲಿಲ್ಲ. ನನಗೆ ಮುಖ್ಯವಾಗಿ ಸ್ನಾನ ಮಾಡೋದಿತ್ತು. ಸ್ನಾನಕ್ಕಿಂತ ಸುಖ ಉಂಟೆ? ಬೆಳಗ್ಗೆ 5ಕ್ಕೆ ಎದ್ದು 2 ತಾಸು ಬಯಲಲ್ಲಿ ಮೈದಂಡಿಸಿ ಮನೆಗೆ ಬಂದು ಒಂದು ಕಾಫಿ ಕುಡಿಯಬೇಕು. ಹಬೆ ಹಬೆ. ಅದರ ಪಸೆ ಆರುವ ಮೊದಲೇ ಝಲ್ಲನೆ ಚಿಮುಕುವ ಶವರ್ನ ಕೆಳಗೆ ಸ್ನಾನ. ಎಷ್ಟು ಹೊತ್ತು ಮಾಡಿದರೂ ತೃಪ್ತಿ ಇರದು. ಎಷ್ಟು ಸಲ ಮಾಡಿದರೂ ಮತ್ತೆ ಆಸೆ. ಮಧ್ಯಾಹ್ನದ ಮೈಥುನದ ಹಾಗೆ. ಮನೆ ಕಟ್ಟಿಸುವಾಗ ಬೆಡ್ರೂಮಿಗಿಂತ ಸ್ನಾನದ ಮನೆ ದೊಡ್ಡದಾಗಿ ಕಟ್ಟಿಸಬೇಕು ಅನ್ನಿಸುತ್ತಿತ್ತು. ಲ್ಯಾವಿಗೂ ಅದು ಇಷ್ಟ. ಮಧ್ಯೆ ಮಧ್ಯೆ ಸ್ನಾನ, ಮತ್ತೆ ಮತ್ತೆ ಮೈಥುನ. ನೀರು ಚಿಮುಕುವ ಸದ್ದಿನೊಂದಿಗೆ ಸಣ್ಣ ಸಂಗೀತ. ಲ್ಯಾವಿ ಸಣ್ಣಗೆ ಚೀತ್ಕರಿಸಿದರೆ ಬೆಕ್ಕಿನ ಮರಿಯೊಂದು ಎಳೆಯ ಉಗುರುಗಳಿಂದ ಎದೆಯ ಎಡ ಉಬುಕಿನ ಮೇಲೆ ಹಿತವಾಗಿ ಪರಚಿದಂತಾಗುತ್ತದೆ. ಸ್ನಾನದ ಮನೆಯಿಂದ ಕಡುಕೇಸರಿ ಟವಲ್ ಸುತ್ತಿಕೊಂಡು ಮಂಚದ ಮನೆಗೆ ಬಂದು ಹಾಸಿಗೆಗೆ ಬೀಳುವ ಹೊತ್ತಿಗೆ ಮೊಳಕಾಲುಗಳಲ್ಲಿ ಸಣ್ಣ ನಡುಕ. ಅವಳ ನುಣುಪು ತೊಡೆಗಳ ಮೇಲೆ ಹಿತಘಾತದ ಗುರುತು. ಹಾಸಿಗೆಗೆ ಬಿದ್ದ ಸ್ವಲ್ಪ ಹೊತ್ತಿಗೆ ಕಾಫಿ ಬೇಕು. ಫ್ಲಾಸ್ಕ್ ತುಂಬಿಸಿಟ್ಟೇ ಸ್ನಾನಕ್ಕೆ ಇಳಿಯುತ್ತಾಳೆ ಲ್ಯಾವಿ. ಕಪ್ಗೆ ಬಗ್ಗಿಸಿಕೊಡೋದು ಮಾತ್ರ ನನ್ನ ಕೆಲಸ. ನಿಧಾನವಾಗಿ ಎದ್ದು ಕುಳಿತು ಕಾಫಿ ಹೀರಿ ನನ್ನ ಸಿಗರೇಟು ಹಚ್ಚುತ್ತೇನೆ. First long cigarette of the day. ಮತ್ತೆ ಅದು ಬೇಕು ಅನ್ಸುತ್ತೆ. ಲ್ಯಾವಿಗೆ ಹುಸಿ ಸಿಡುಕು, ಸುಳ್ಳೆ ಸುಸ್ತು. ಆದರೆ ವೇಗವೆತ್ತಿಕೊಂಡಂತೆಲ್ಲ ಲ್ಯಾವಿ ರುದ್ರವೀಣೆಯಾಗುತ್ತಾಳೆ. ನಾನು ಕಂಪಿಸುವ ಪೃಥ್ವಿ, ಅವಳೀಗ ಧುಮುಕು ಧುಮುಕು ಜಲಪಾತ. ಪಾದದ ತಿರುವಿನಿಂದ ನೆತ್ತಿ ನಡುವಿನ ಬ್ರಹ್ಮರಂಧ್ರದ ತನಕ ಝೇಂಕರಿಸುತ್ತಾ ಸಾಗುವ ಕಾಮ ಒಮ್ಮೆ ಮೊಸಳೆಯಂತೆ ಹೊರಳಿ, ಮೀನಿನಂತೆ ಮಿಸುಗಿ, ಝಕ್ಕನೆ ಶಾರ್ಕ್ನಂತೆ ಬಾಯ್ತೆರೆದು ಸಮುದ್ರದ ಮಧ್ಯದ ಹಿಮಗಡ್ಡೆಗೆ ಡಿಕ್ಕಿ ಹೊಡೆದು ಒಬ್ಬಂಟಿ ನಾವೆಯಂತೆ ಒಡೆದು ಛಿದ್ರ ಛಿದ್ರವಾಗಿ. ಆಹ್, ವೀರಚಕ್ರ.
ಅದಾದ ಸ್ವಲ್ಪ ಹೊತ್ತಿಗೆ ಮತ್ತೆ ಬೇಕು ಎನಿಸುತ್ತದೆ ಸ್ನಾನ. ಈ ಬಾರಿ ಸ್ನಾನದ ಮನೆಯ ಸ್ಟೀರಿಯೋದಲ್ಲಿ ರಾಗ್ ಬಾಗೇಶ್ರೀ. ನನಗೊತ್ತು, ಲ್ಯಾವಿ ಪದೇ ಪದೇ ಕಂಪನಕ್ಕೆ ಒಳಗಾಗುವ ನಿಸ್ಸಹಾಯಕ ಭೂಮಿಯಂತೆ ಟವಲ್ನಲ್ಲೇ ಮಲಗಿರ್ತಾಳೆ. ಕಣ್ಣುಗಳಲ್ಲಿ ರಿಕ್ಟರ್ ಮಾಪಕ. ಆದರೆ ಅವತ್ತು ನನ್ನ ಮನಸ್ಸು ಎರಡನೇ ಸ್ನಾನದ ಹೊತ್ತಿಗೆ ಮತ್ತೆ ಮತ್ತೆ ಅದೇ ಹಸಿರು ಬಣ್ಣದ ಲಕೋಟೆಯ ಬಗ್ಗೆ ಯೋಚನೆ ಮಾಡುತ್ತಿತ್ತು. ಅದು ಯಾವ ಸಂದೇಶ? ಆದೇಶವ? ಮಿಲಿಟರಿಯ ಆದೇಶಗಳಾದರೆ ಹಾಗೆ ಬರೋದಿಲ್ಲ. ಅದರ ಮೇಲೊಂದು ಮೊಹರು ಇದ್ದೇ ಇರುತ್ತದೆ. ಕರ್ನಲ್ ಮಾಚಿಮಾಡ ರವೀಂದ್ರ ಪುಣಚ, ಪಾಲಿಬೆಟ್ಟ ಅಂತ ವಿಳಾಸವೂ ಇರುತ್ತದೆ. ಆದರೆ ಇದು ಅಲ್ಲಿಯದಲ್ಲ. ಇಂಥ ಲಕೋಟೆ ಕಳಿಸುವವರು ಬೇರೆಯದೇ ಜನ. ಅಪ್ಪನ ಪ್ರಕಾರ ಡರ್ಟಿ ಬ್ಯಾಸ್ಟರ್ಡ್ಸ್. ಸ್ನಾನ ಮುಗಿಸಿ ಬಂದವನು ಹಾಲ್ನ ಟೇಬಲ್ದಿನ ಮೇಲಿದ್ದ ಹಸಿರು ಲಕೋಟೆ ಒಡೆದೆ. ಹೂವಮ್ಮ ಬ್ರೇಕ್ಫಾಸ್ಟ್ ಸಿದ್ಧಪಡಿಸುತ್ತಿದ್ದಳು. ಜೂಲು ಮೈಯ ಬ್ರ್ಯಾಂಡಿ ಬಂದು ನನ್ನ ಕಾಲಿಗೆ ಮೈ ಹೊಸೆಯುತ್ತಿತ್ತು. ಲಕೋಟೆಯಲ್ಲಿದ್ದ ಪುಟ್ಟ ಹಾಳೆ ನನಗೆ ಅಚ್ಚರಿ ಮೂಡಿಸಲಿಲ್ಲ. ನಿಮಗೆ ಅಂತ ಒಂದು ಕೆಲಸ ಇದೆ. ಆಸಕ್ತಿ ಇದ್ರೆ ಇವತ್ತು ಸಂಜೆ ಬೆಂಗಳೂರಿನ ಜೆನೆಟ್ ಪಬ್ನಲ್ಲಿ ಭೇಟಿಯಾಗೋಣ. 7:05 ಕರ್ನಲ್, ನಿಮ್ಮ ಸೇವೆ ಅವಶ್ಯಕವಾಗಿ ಬೇಕು ಅಂತಷ್ಟೇ ಬರೆದಿತ್ತು. ಬರೆದದ್ದು ಅಲ್ಲ ಅದು, ಹಳೆ ಟೈಪ್ ರೈಟರ್ನಲ್ಲಿ ಸಿದ್ಧಪಡಿಸಿದ ಪತ್ರ. ಯಾರದೂ ಸಹಿ ಇರಲಿಲ್ಲ. ಎಲ್ಲಿಂದ ಕಳಿಸಿದ್ರು? ಹಸಿರು ಲಕೋಟೆಯ ಮೇಲೆ ಸ್ಟ್ಯಾಂಪು, ಪೋಸ್ಟಿನವರ ಮೊಹರು. ಓಹ್, ಇದು ಕೊರಿಯರ್ನವರು ತಂದುಕೊಟ್ಟ ಪತ್ರವೂ ಅಲ್ಲ. ಹಾಗಾದರೆ ಅವರ ಜನ ಪಾಲಿಬೆಟ್ಟದಲ್ಲೂ ಇದ್ದಾರಾ? ಮಡಿಕೇರಿಯಲ್ಲಿ? Why not? ಹಿತವಾಗಿ ಬೇಯಿಸಿದ ಮಾಂಸ, ಹಸಿ ತರಕಾರಿ ಇಟ್ಟು ಅರೆ ಸುಟ್ಟ ಬ್ರೆಡ್ನ ಸ್ಯಾಂಡ್ವಿಚ್ ಮಾಡಿದ್ದಳು ಪೂವಮ್ಮ. ಹಿತ್ತಲಲ್ಲೇ ಅಗೆದಿಟ್ಟ ಜಾಡಿಯಿಂದ ತೆಗೆದ ಘಮ್ಮೆನ್ನುವ ರೆಡ್ ವೈನ್. ಎರಡು ಸ್ಯಾಂಡ್ವಿಚ್ ತಿಂದು, ಒಂದು ಪಿಂಟ್ ವೈನ್ ಕುಡಿದು, ಕಡುನೀಲಿ ಜೀನ್ಸ್ ಮೇಲೆ ಹಳದಿ ಲಿಂಬೆ ಬಣ್ಣದ ಟೀ ಶರ್ಟ್ ತೊಟ್ಟು ತೀರಾ ಹೊರಡುವ ಮುನ್ನ ನೆನಪಾದದ್ದು ಪಿಸ್ತೂಲ್ ಮತ್ತು ಲಾವಿ. ಅವಳಿಗೆ ಮತ್ತೆ ನಿದ್ರೆ. ಕಣ್ಣುಗಳಲ್ಲಿ ರಿಕ್ಟರ್ ಮಾಪಕ ಪ್ರಶಾಂತವಾಗಿತ್ತು. ಹಣೆಯ ಮೇಲೆ ಹೂಮುತ್ತನ್ನು ಇಟ್ಟಿದಾಗ ನಿದ್ದೆಯಲ್ಲೇ ನಕ್ಕಳು, ಮಗುವಿನಂತೆ. ಜೀನ್ಸ್ನ ಕಿಸೆಗೆ .32 ರಿವಾಲ್ವರ್ ತುರುಕಿಕೊಂಡು ಪಾಲಿ ಬೆಟ್ಟದ ತನ್ನ ಮನೆಯ ಕಾಂಪೌಂಡಿನಿಂದ ವೆರ್ನಾ ಕಾರು ಹೊರತೆಗೆದಾಗ ಬೆಳಗ್ಗೆ 10 ಗಂಟೆ. ಒಂದು ಸಲ ಹೋಗುವ ಹಾದಿಯಲ್ಲಿ ಅಪ್ಪನನ್ನ ನೋಡಿ ಹೋಗೋಣ ಅನ್ನಿಸಿತು. ನೋಡಿ ತಿಂಗಳುಗಳೇ ಆದ್ವು. ಆತ ಪಾಲಿಬೆಟ್ಟಕ್ಕೆ ಬರೋದಿಲ್ಲ, ಅಮ್ಮನ ಜೊತೆಗೆ ಇರೋದಿಲ್ಲ, ಹೆಚ್ಚು ಮಾತೂ ಇಲ್ಲ. ಬೆಳಗ್ಗೆ ಎದ್ದರೆ ಒಂದು ಡಿಕಾಕ್ಷನ್ನಿನಂತಹ ರಮ್ ಕುಡಿದು ಹೆಬ್ಬೆರಳ ದಪ್ಪದ ಘಾಟು ಸಿಗಾರ್ ಹಚ್ಚಿಕೊಂಡು ಸಿದ್ದಾಪುರದ ಸೊಂಟ ಬಳಸಿ ಹರಿಯುವ ಕಾವೇರಿ ನದಿಯ ಗುಂಟ ನಡೆದು ತನ್ನ ಪುಟ್ಟ ಕಾಫಿ ತೋಟ ತಲುಪ್ಕೊಳ್ತಾನೆ ಅಪ್ಪ. ಪ್ಯಾಂಟಿನ ಹಿಂಬದಿಯ ಕಿಸೆಯಲ್ಲಿ ರಮ್ ತುಂಬಿದ ಫ್ಲಾಸ್ಕು, ಹೆಗಲ ಮೇಲೆ ಕೋವಿ, ತಲೆಗೆ ಮಟ್ಟಸುವಾದ ಪೀ ಕ್ಯಾಪ್. ಮುಖದಲ್ಲಿನ ಸುಕ್ಕುಗಳು ಅಪ್ಪನ ಅನುಭವ ಹೇಳುತ್ತವೆಯಾ? ಗೊತ್ತಿಲ್ಲ. ನೋವು ವಿಧಿಸುತ್ತವಾ?
ಅರ್ಥವಾಗೋದಿಲ್ಲ. ತುಂಬ ವಿಷಯಗಳಲ್ಲಿ ಅಪ್ಪ ನಿಗೂಢ. ಸೈನ್ಯದಲ್ಲಿ ನಾಯಿಬ್ ಸುಬೇದಾರನಾಗಿದ್ದ ಅಂತಷ್ಟೇ ಗೊತ್ತು. ಅದಾದ ಮೇಲೆ ಅಪ್ಪ ತುಂಬ ದಿನ ಊರ್ನಲ್ಲಿ ಇರ್ತಾ ಇರಲಿಲ್ಲ. ಬಹುಶಃ ದೇಶದಲ್ಲೂ ಇರ್ತಾ ಇರಲಿಲ್ಲ. ಅದೆಲ್ಲಿ ಕಲಿತಿದ್ದನೋ ಫ್ರೆಂಚ್ ಭಾಷೆ. ತನ್ನ ಪಾಸ್ಪೋರ್ಟ್ ನೋಡಲಿಕ್ಕೆ ಅಮ್ಮನಿಗೂ ಬಿಡ್ತಾ ಇರಲಿಲ್ಲ. ಸಿದ್ದಾಪುರದ ಕಾಫಿ ತೋಟ ಸರ್ಕಾರ ಕೊಟ್ಟಿದ್ದ? ಕೇಳಿದ್ರೆ ಚೂಳೆ ಮಕ್ಕ ಅಂತಷ್ಟೇ ಅನ್ನುತ್ತಾನೆ. ಸೂಳೆ ಮಕ್ಕಳು. ಅದೂ ಗೊತ್ತಿಲ್ಲ. ಒಮ್ಮೊಮ್ಮೆ ಸುಮ್ಮನೆ ಕೋವಿ ಕ್ಲೀನ್ ಮಾಡುತ್ತಾ ಯಾವುದೋ ದಿಕ್ಕಿಗೆ ಗುರಿ ಇಡುತ್ತಾ ಕುಳಿತಿರ್ತಾನೆ. ಅಪ್ಪ ಗುಂಡು ಹಾರಿಸಿದ್ದನ್ನ ನೋಡ್ದವರಿಲ್ಲ. ಸೈನ್ಯದಲ್ಲಿ ನಾಯಿಬ್ ಸುಬೇದಾರನಾಗಿದ್ದಾಗ ಹಾರಿಸಿದ್ದೇ ಕೊನೆ ಇರಬೇಕು. ಆದರೂ ಅಪ್ಪ ಸೈನ್ಯದಿಂದ ಹೊರಬಿದ್ದ ಮೇಲೆ ಅದ್ಯಾರಿಗಾಗಿಯೋ ತುಂಬಾ ಕೆಲಸ ಮಾಡ್ದ. ಫ್ರೆಂಚರಿಗ ಗೊತ್ತಿಲ್ಲ, ಇಂಗ್ಲಿಷರಿಗೂ ಇರಬಹುದು. ಪಕ್ಕನೆ ನೋಡಿದರೆ ಅಪ್ಪ ಇಂಗ್ಲಿಷರಂತೆಯೇ ಕಾಣುತ್ತಾನೆ. ಹಾಲು ಹಾಲು ಬಣ್ಣದ ದೇಹ, ಕೆಂಪಗೆ ಕಾಯಿಸಿದ್ದ ಹಾಲಿನಂತೆ, ನೇರ ಮೂಗು, ನೀಲಿ ಕಣ್ಣು. ಅವನದ್ದೇ ಅಲ್ಲವೇ ಪಡಿಯಚ್ಚು ನಾನು? ಸೈನ್ಯದಲ್ಲಿ ಕರೆಯುತ್ತಿದ್ದುದೇ ಹಾಗೆ. ಸ್ಯಾಮ್. ಕೆಲವರು ಸ್ಯಾಮ್ ಪೂಣಚ್ಚ ಅನ್ನುತ್ತಿದ್ದರು. ಮೊಟ್ಟ ಮೊದಲ ಬಾರಿಗೆ ಪತ್ರ ಬರೆದಾಗ ಲ್ಯಾವಿ ಮಾತ್ರ ವಿ ಅಂತ ಬರೆದಿದ್ದಳು. ಮೈಥುನದಲ್ಲಿ ಮೈಮರೆತು ಪರಾಕಾಷ್ಠೆ ತಲುಪಿದಾಗ ವಿ ಬಾಸ್ಟರ್ಡ್ ಅನ್ನುತ್ತಿದ್ದಳು. ಎಮೋಷನಲ್ ಬಿಚ್. ಆದ್ದರಿಂದಲೇ ಅವಳು ಇಷ್ಟವಾದದ್ದು. ಅವಳಿಗಾಗಲೇ ಒಂದು ಚಿಕ್ಕ ಅಫೇರ್ ಇತ್ತು. ರೂಮಿನ ತುಂಬ ಅವನದ್ದೇ ಫೋಟೋಗಳು. ಸಿನಿಮಾ ನಟನಂತೆ. ಅವನಿಂದ ನಾನು ಲ್ಯಾವಿಯನ್ನ ಕಿತ್ತುಕೊಂಡೆನಾ? ಆ ಹೊತ್ತಿಗೆ ಅವರಿಬ್ಬರದೇ ಮಧ್ಯೆ ಕಾವು ನಿಧಾನವಾಗಿತ್ತ. ಅದೆಲ್ಲ ಕಟ್ಟಿಕೊಂಡು ಏನಾಗಬೇಕಾಗಿದೆ? ಅವಳೀಗ ಹೆಂಡತಿ. Lavanya, wife of Colonel Ravindra Poonacha. ಅಷ್ಟು ಸಾಕು. ಅವಳನ್ ಕಂಡ್ರೆ ಅಪ್ಪನಿಗೆ ಆಗೋದಿಲ್ಲ. ಹುಡುಗಿ ಕೊಡವಳಲ್ಲ, ರಕ್ತ ಬೆರೀಬಾರ್ದು, ಅದಷ್ಟೇ ಸಿಡುಕು. ಅಮ್ಮ ತುಂಬಾ ಇಷ್ಟಪಡ್ತಾಳೆ. ಅವಳು ಲ್ಯಾವಿ ಅಂತಲೇ ಕರೀತಾಳೆ. ತೆಲುಗು ಸ್ಮಾರ್ತರ ಹುಡುಗಿಗೆ ಹಂದಿ ಬೇಯಿಸಿ ವೈನ್ಗೋಸ್ಕರ ದ್ರಾಕ್ಷಿ ಕೊಳೆ ಹಾಕೋದನ್ನ ಹೇಳ್ಕೊಟ್ಟವಳು ಅಮ್ಮ. ಕೋವಿ ಹಿಡಿದು ನಿಂತ್ರೆ 10 ಗಂಡಸರಿಗೆ ಸಮ. ಆದರೆ ಅಪ್ಪನ ವಿಷಯದಲ್ಲಿ ಅವಳೂ ಮೌನಗೌರಿ. ಒಂದೇ ಒಂದು ಕೆಟ್ಟ ಮಾತು ಆಡ್ದವಳಲ್ಲ. ಪಾಲಿ ಬೆಟ್ಟದ ಎಗಡು ದಿಗುಡು ರಸ್ತೆಗಳಲ್ಲಿ ನಿರಾತಂಕವಾಗಿ ಓಡುತ್ತಿತ್ತು ವೆರ್ನಾ. ಸ್ಟೀರಿಯೋದಲ್ಲಿ ಕಿಶೋರ್ ಹಾಡುತ್ತಿದ್ದ, ಪ್ಯಾರ್ ದಿವಾನ ಹೋತಾ ಹೇ. ಇಷ್ಟು ಹೊತ್ತಿಗೆ ಅಪ್ಪ ಸಿದ್ದಾಪುರದ ಮನೆ ಬಿಟ್ಟು ಕಾಫಿ ತೋಟ ಸೇರ್ಕೊಂಡಿರ್ತಾನೆ. ಕಾವೇರಿ ದಂಡೆಯ ಮೇಲೆ ಕಾರ್ ಪಾರ್ಕ್ ಮಾಡಿ ಚಿಕ್ಕ ಬ್ಯಾಗ್ ನೇತು ಹಾಕಿಕೊಂಡು ತೋಟದ ಕಡೆ ನಡೆಯತೊಡಗಿದವನಿಗೆ ಜೀನ್ಸ್ನ ಹಿಂಬದಿಯ ಕಿಸೆಯಲ್ಲಿ ಪಿಸ್ತೂಲ್ ಇದೆ ಎಂಬುದು ಖಾತ್ರಿಯಾಗುತ್ತಿತ್ತು. ಇದು ಇಂದು ನಿನ್ನೆಯ ಅಭ್ಯಾಸ ಅಲ್ಲವಲ್ಲ. ಬಂದೂಕು ತಬ್ಬಿಕೊಂಡೇ ಮಲಗುತ್ತಿದ್ದುದು ಅವೆಷ್ಟು ವರ್ಷಗಳು.
ಕಾಯಿಗಟ್ಟಿದ ಕಾಫಿ ಗಿಡಗಳನ್ನ ಮೊಳಕಾಲು ತೊಡೆ ಸವರುತ್ತಿದ್ದರೆ ತೋಟದ ಮನೆಯ ಕಡೆ ಅವಸರವಿಲ್ಲದ ನಡಿಗೆ ನಡೆಯುತ್ತಿದ್ದೆ. ನೆತ್ತಿಯ ಮೇಲೆ ಮೋಡಗಳಿಲ್ಲದ ನಿರಭ್ರ ಆಕಾಶವಿತ್ತು. ಅನತಿ ದೂರಕ್ಕೆ ವರಾಂಡದಲ್ಲಿ ಕುಳಿತಿದ್ದ ಅಪ್ಪ ಕಾಣಿಸಿದ. ಸಾಗುವಾನಿ ಕುರ್ಚಿಯ ಬೆನ್ನಿಗೆ ಸೆಟೆದು ನಿಂತಿದ್ದ ಅಪ್ಪನ ಕೋವಿ ಬಾಯಲ್ಲಿದ್ದುದು ಹೆಬ್ಬೆರಳ ಗಾತ್ರದ ಚುರುಟು. ಅದು ಆರಿತ್ತ? ಎದುರಿನ ಟೀಪಾಯಿಯ ಮೇಲೆ ಎರಡು ಗ್ಲಾಸ್ಗಳಿದ್ದವು. ಒಂದರಲ್ಲಿ ಡಿಕಾಕ್ಷನ್ನಿನಂತಹ ರಮ್ಮು, ಇನ್ನೊಂದರಲ್ಲಿ ಆಗಷ್ಟೇ ಹಿಂಡಿ ಬಸಿದ ಕಿತ್ತಳೆ ರಸ. ಆಕೆ ಒಳಗಿದ್ದಾಳೇನೋ? ಸೂಸನ್ ರಾಡ್ರಿಕ್ಸ್. ಅಂಗಳದಲ್ಲಿ ವಿನಾಕಾರಣವಾದದ್ದೊಂದು ವಿಷಾದವಿದ್ದಂತೆನಿಸಿತು. ಅದಕ್ಕೆ ಕಾರಣವೇನಿರಬೇಕಿಲ್ಲ. ಅಪ್ಪ ಇತ್ತೀಚೆಗೆ ಇರುತ್ತಿದ್ದುದೇ ಹಾಗೆ, ಯಾವುದರಲ್ಲೂ ಉತ್ಸಾಹವಿರಲಿಲ್ಲ. ಸಿಗಾರ್, ರಮ್ಮು, ಕಿತ್ತಳೆ ರಸ, ಕೋವಿ. ತೋಟದ ಮನೆಯ ಅಂಗಳದಲ್ಲಿ ಸಾಗುವಾನಿ ಕುರ್ಚಿಯ ಮೇಲೆ ಆತನದು ಕಾಷ್ಟ ಮೌನ. ಕಡೆಗೆ ಆತ ನ್ಯೂಸ್ ಪೇಪರೂ ಓದುತ್ತಿರಲಿಲ್ಲ. ಪಾಲಿಬೆಟ್ಟದ ಪ್ಲಾಂಟರ್ಗಳ ಕ್ಲಬ್ ಬ್ಯಾಂಬೂ ಇದೆ. ಅದರ ಒಳಕ್ಕೆ ಅಪ್ಪಿತಪ್ಪಿ ಕೂಡ ಕಾಲಿಡೋದಿಲ್ಲ. ಮಡಿಕೇರಿಯ ತನಕ ಹೋದದ್ದೇ ಆತನಿಗೆ ಮರೆತು ಹೋಗಿದೆ. ನಾನು ಹೋಗಿ ಎದುರಿಗೆ ನಿಂತೆ. ಮಗ ಬಂದನು ಎಂಬ ಸಂಭ್ರಮವೂ ಕಾಣಲಿಲ್ಲ ಅಪ್ಪನ ಕಣ್ಣುಗಳಲ್ಲಿ. ಆಕೆಯೇ ಬಂದು ಇನ್ನೊಂದು ಬೆತ್ತದ ಕುರ್ಚಿ ಹಾಕಿದಳು. ಸೂಸನ್ ರಾಡ್ರಿಕ್ಸ್. ಕುಡಿಯಲಿಕ್ಕೆ ಏನಾದರೂ ಬೇಕಾ ಎಂಬಂತೆ ಅರೆಕ್ಷಣ ನಿಂತಳು. ಅಷ್ಟರಲ್ಲಿ ನಾನು ಕಿಸೆಯಿಂದ ಹಸಿರು ಕವರ್ ತೆಗೆದೆ. ಆಕೆ ಒಳ ನಡೆದಳು. ಲಕೋಟೆ ನೋಡುತ್ತಿದ್ದಂತೆಯೇ ಅಪ್ಪನ ಕಣ್ಣು ಕಿರಿದಾದವು. ಏನಂತೆ ಅವ್ರದು? ಒಳಗಿನ ಪತ್ರ ಓದಲು ಕೊಟ್ಟೆ. ಸಹಿ ಇಲ್ಲದ, ಟೈಪ್ ಮಾಡಿದ ನಿರ್ಭಾವುಕ ಕಾಗದ. ಅದು ಅಪ್ಪನಿಗೆ ನನಗಿಂತ ಚೆನ್ನಾಗಿ, ನನಗಿಂತ ಚುರುಕಾಗಿ, ಕ್ಲುಪ್ತವಾಗಿ ಅರ್ಥವಾಗುತ್ತದೆ. ಆತ ಕೇವಲ ನಿವೃತ್ತ ನಾಯಿಬ್ ಸುಬೇದಾರ್ ಮಾಚಿಮಾಡ ಮಧುಚಂದ್ರ ಪೊನ್ನಪ್ಪ ಪೂಣಚ್ಚ ಅಲ್ಲ. ಅದರಾಚೆಗೆ ಮತ್ತೇನೋ ಆಗಿದ್ದ. ತುಂಬ ವರ್ಷ ಆ ಕೆಲಸ ಮಾಡಿದ್ದ. ಅದರ ಬಗ್ಗೆ ಒಂದೇ ಒಂದು ಮಾತು ಆಡದೆ ಇಡೀ ತಾರುಣ್ಯ ಕಳೆದು ವೃದ್ಧಾಪ್ಯ ತಲುಪಿದ್ದ. ಚೂಳೆ ಮಕ್ಕ ಅಂದವನು ಒಂದು ಗುಟುಕು ರಮ್ ಕುಡಿದ. ಆತನ ನೀಲಿ ಕಣ್ಣುಗಳಲ್ಲಿ ಆಗಷ್ಟೇ ಎಚ್ಚರಗೊಂಡ ಬೇಸರದ ನಾಗರವಿತ್ತು. ನೋಡು ಮಗ, ಇವ್ರು ಕರೆಯೋದೇ ಹೀಗೆ. ಇಂಥದ್ದೇ ಹಸಿರು ಕವರು, ಅರ್ಧ ಪೇಪರ್ನದ್ದು, ಇನ್ನರ್ಧ ತೆಳ್ಳನೆಯ ಬಟ್ಟೆಯದ್ದು. ಒಳಗಿನ ಪತ್ರಕ್ಕೆ ಸಹಿ ಇರೋದಿಲ್ಲ. ಇಂತಹ 1000 ಲಕೋಟೆ ದಾಟಿಸ್ದವನ್ ನಾನು. 1000 ಲಕೋಟೆ ನನಗೆ ಬಂದಿದೆ. ಆದರೆ ಕೊನೆಗೆ ಸಿಕ್ಕಿದ್ದೇನು? ಚೋಳೆ ಮಕ್ಕ, ಇದಕ್ಕೆಲ್ಲ ತಲೆ ಹಾಕಬೇಡ, ಒಳ್ಳೇದಲ್ಲ ಇದು. ನಿನಗೆ ಆಗಬೇಕಾಗಿದ್ದೇನಿದೆ? ಮನೆ ಇದೆ, ತೋಟ ಇದೆ, ಜಾತಿಯವಳೆಲ್ಲ ನಿಜ, ಹೆಂಡತಿ ಇದ್ದಾಳೆ. ನಿನ್ನ ಅಮ್ಮನ ಮಾತು ಕೇಳಬೇಡ. ಅವರನ್ನ ಬೆಂಗಳೂರಿನಲ್ಲಿ ಭೇಟಿಯಾಗೋದು ಬೇಡ. ಕೊಡವರು ನಾವು, ಬೆನ್ನಿಗೆ ಗುಂಡು ಬಿದ್ದು ಸತ್ತವರಲ್ಲ. ಗುಂಡು ಬೇಕಾದ್ರೆ ಎದೆಗೆ ಬೀಳಲಿ. ಈ ಚೋಳೆ ಮಕ್ಕ ಇವರು ಬೆನ್ನಿಗೆ ಗುಂಡು ಹಾಕೋ ಜನ. ಈಗ ನಿನಗೆಷ್ಟು?
ಅಪ್ಪನ ನೀಲಿಗಣ್ಣಿನ ಅಂಚುಗಳಲ್ಲಿ ಎಂಥದ್ದೋ ತಾಮ್ರಗೆಂಪು. 30,000 ಅಂದೆ. ಅಷ್ಟು ಸಾಕು. ಪಾಲಿ ಬೆಟ್ಟದ ತೋಟ ಅಂದರೆ ಸುಮ್ಮನೆ ಮಾತಲ್ಲ. ಕಾಫಿಗೆ ಬಂಗಾರದ ರೇಟು ಬಂದಿದೆ. ಇರೋ ಇಬ್ಬರಿಗೆ ಎಷ್ಟು ಬೇಕು? ಕ್ಲಬ್ಬಿಗೆ ಹೋಗು, ರಮ್ ಕುಡಿ, ಕಾರ್ ರೇಸು ನಿನಗಿಷ್ಟ. ಅಷ್ಟು ಸಾಕು. ನಿನಗೆ ಸಾಲ ಹೊರಿಸಿಲ್ಲ ನಾನು. ಇಬ್ರು ಹೆಂಡತಿಯರು ನಾನು ಸತ್ತ ಮೇಲೆ ನಿರಾಳ ನಿರಾಳ ಬದುಕ್ತಾರೆ. ಇವ್ರ ದುಡ್ಡೇಕೆ? ಚೋಳ ಮಕ್ಕಳು ಅಂದವನೇ ಅಪ್ಪ ಕ್ಯಾಕರಿಸಿ ಅಂಗಳದ ನೆಲದ ಮೇಲಕ್ಕೆ ಉಗ್ದ. ಆಮೇಲೆ ಆತ ಮಾತನಾಡ್ಲಿಲ್ಲ. ಕೋವಿ ಸವರುತ್ತಾ ನಿರಭ್ರ ಆಕಾಶ ನೋಡುತ್ತಾ ಕುಳಿತವನ ಕಣ್ಣುಗಳಲ್ಲಿ ಎಲ್ಲಿಯವೋ ನೆನಪುಗಳ ಸಂತೆ. ಆತ ಇನ್ನು ಮಾತನಾಡುವುದಿಲ್ಲವೆನಿಸಿತು. ತೀರ್ಪು ಕೊಟ್ಟ ನ್ಯಾಯಾಧೀಶನ ಕಣ್ಣ ಸೊಡರು ಅಲುಗುತ್ತಿರಲಿಲ್ಲ. ಪ್ರಶ್ನೆ ಕೇಳಿದರೆ ಸಿಡುಕುತ್ತಾನೆ. ಪ್ರಶ್ನೆಗಳಿಗೆ ಆತ ಯಾವತ್ತೂ ಉತ್ತರ ಕೊಟ್ಟವನಲ್ಲ. ಬೆಳಗ್ಗೆಯಿಂದ ಕುಡಿದ ರಮ್ಮು ಚಿಕ್ಕದೊಂದು ನಿದ್ರೆ ತರಿಸುತ್ತದೆ. ಮಧ್ಯಾಹ್ನ ಊಟದೊಂದಿಗೆ ಮತ್ತೆ ಕುಡಿಯುತ್ತಾನೆ. ಅದೇ ಸಾಗುವಾನಿ ಕುರ್ಚಿಯ ಮೇಲೆ ತೂಕಡಿಕೆ. ಮಧ್ಯಾಹ್ನದ ಸಿಯಸ್ಟ. ನಾನು ಹೆಗಲ ಚೀಲದಿಂದ ಅಪ್ಪನಿಗೋಸ್ಕರ ತಂದಿದ್ದ ರಮ್ ಬಾಟಲಿ ಹೊರತೆಗೆದೆ. ಅಮೆರಿಕದ ಗೆಳೆಯನೊಬ್ಬ ಅಲ್ಲಿಂದ ಕಳಿಸಿದ್ದ ಅಮೆರಿಕನ್ ಆರ್ಮಿಯ ರಮ್ಮು. ಕಿತ್ತಳೆ ರಸ ಹುಳಿಯಾಯಿತೆಂದು ಮತ್ತೆ ಹಿಂಡಿ ಇನ್ನೊಂದು ಗ್ಲಾಸ್ ತಂದಿಟ್ಟ ಸೂಸನ್ ಆ ಬಾಟಲಿಯನ್ನ ಒಳಕ್ಕೆ ಒಯ್ದಳು. ಇಷ್ಟಕ್ಕೂ ಅಪ್ಪ ಸೂಸನ್ ರಾಡ್ರಿಕ್ಸ್ನನ್ನ ಯಾಕೆ ಮದುವೆ ಆಗಿದ್ದ? ಆ ಪ್ರಶ್ನೆಯನ್ನ ಅಮ್ಮ ಕೂಡ ಕೇಳಿರ್ಲಿಲ್ಲ. ಕೇಳಿದ ಯಾವ ಪ್ರಶ್ನೆಗೂ ಅಪ್ಪ ಉತ್ತರಿಸೋದಿಲ್ಲ. ಆತ ಪಾಕಿಸ್ತಾನದ ಜೈಲಿನಿಂದ ಬಿಡುಗಡೆಯಾಗಿ ಬಂದ ಮೇಲೂ ಅಮ್ಮ ಕೇಳಿರ್ಲಿಲ್ಲ. ಯಾಕೆ ಜೈಲು? ಕೊಡವ ಹೆಂಡತಿಯರು ಪ್ರಶ್ನೆ ಕೇಳೋದಿಲ್ಲ. ಯಾವತ್ತೋ ಒಂದು ದಿನ ಕುಂಕುಮ ಅಳಿಸಿ ಹೋದ ಸುದ್ದಿ ಬರುತ್ತದೆ. ಕೊಡವತಿ ಆಗಲೂ ಅಳೋದಿಲ್ಲ. ಅಟ್ಲೀಸ್ಟ್ ಅಂಗಳದಲ್ಲಿ ಶವದ ಪೆಟ್ಟಿಗೆಯ ಮುಂದೆ ನಿಂತು. ಅಮ್ಮ ನನ್ನನ್ನು ಬೆಳೆಸಿದ್ದು ಹಾಗೆಯೇ. ಆದರೆ ಲ್ಯಾವಿ ಕೊಡವತಿಯಲ್ಲ. ಅವಳಿಗೂ ಅಮ್ಮ ಹೇಳ್ಕೊಡ್ತಾಳೆ. ಪಂದಿ ಕರಿ, ಕೋವಿಯ ಗುರಿ, ಕೊಡವರು ಸೀರೆ ಉಡುವ ರೀತಿ ಮತ್ತು ಪ್ರಶ್ನೆ ಕೇಳದೆ ಇರುವ ಪರಿ. ಅಳದೇ ಇರೋದನ್ನು ಹೇಳ್ಕೊಡ್ತಾಳ? ಯಾಕೋ ಸಾವಿನೆಡೆಗೆ ಹೊರಟಿದ್ದೇನೆ ಅನಿಸಿತು. ಅಪ್ಪನೊಂದಿಗೆ ಇನ್ನು ಮಾತನಾಡುವಂತಹದ್ದು ಏನೂ ಇಲ್ಲವೆನಿಸಿದಾಗ ಬೆತ್ತದ ಕುರ್ಚಿಯ ಮೇಲಿಂದ ಎದ್ದೆ. ಕಿಸೆಯಲ್ಲಿನ ವೆಬ್ಲಿ ಅಂಡ್ ಸ್ಕಾಟ್ ಪಿಸ್ಟೋಲ್ ಸಣ್ಣಗೆ ಒತ್ತುತ್ತಿತ್ತು. ಹೊರಬಂದ ಸೂಸನ್ ಸಣ್ಣಗೆ ನಗುತ್ತಾ ಹತ್ತಿರಕ್ಕೆ ಬಂದು ಇರಿಸು ಮುರಿಸು ಆಗದಂತೆ ಸಣ್ಣಗೆ ಅಪ್ಪಿಕೊಂಡು ಕೆನ್ನೆಗೆ ಕೆನ್ನೆ ತಾಕಿಸಿದಳು. ಅದು ಯುರೋಪಿಯನ್ ಸಂಸ್ಕೃತಿಯಲ್ಲಿ ವಿದಾಯ. ಅಪ್ಪನೆಡೆಗೆ ನೋಡಿದೆ. ಆತ ದಿಗಂತ ನೋಡುತ್ತಿದ್ದ. ಕಣ್ಣು ತೆರೆದುಕೊಂಡೇ ನಿದ್ರೆ ಮಾಡ್ತಾನ? ನಾನು ಕಾರಿನ ಕಡೆಗೆ ಹೊರಟೆ. ಅವ್ರ ಮಾತು ಕೇಳ್ಬೇಡ, ಅದನ್ನು ಕೇಳಿಯೇ ಇವತ್ತು ಈ ಸ್ಥಿತಿಗೆ ಬಂದಿದ್ದೀನಿ. ನನ್ನ ನೋಡು, ಮೋಸದ ಜನ, ಚೂಳೆ ಮಕ್ಕ.
ಅಪ್ಪ ತನಗೆ ತಾನೇ ಎಂಬಂತೆ ಹೇಳಿಕೊಂಡ ಮಾತು ಕೇಳಿಸಿತು. ನನಗೆ ತಿರುಗಿ ನೋಡುವ ಧೈರ್ಯವಾಗಲಿಲ್ಲ. ಏಕೆಂದರೆ ನಾನು ಬಹುಶಃ ನಿಶ್ಚಯಿಸಿದ್ದೆ. ಹಸಿರು ಲಕೋಟೆ ನನ್ನ ಕಿಸೆಯಲ್ಲಿತ್ತು. ಸಿದ್ದಾಪುರದಿಂದ ಹೊರಟ ಕಾರನ್ನ ಎಲ್ಲಿಯೂ ನಿಲ್ಲಿಸುವ ಮನಸ್ಸಾಗಲಿಲ್ಲ. ಪೂವಮ್ಮ ಮಾಡಿಕೊಟ್ಟ ಸ್ಯಾಂಡ್ವಿಚ್ ದಿವಿನಾಗಿತ್ತು. ವೈನ್ ಕೂಡ ಬೇಕು ಅನ್ನಿಸ್ಲಿಲ್ಲ. ಶ್ರೀರಂಗಪಟ್ಟಣದಲ್ಲೊಂದು ಕಡೆ ನಿಲ್ಲಿಸಿ ಕಾಫಿ ಕುಡಿಯುವಾಗ ಲಾವಿಗೆ ಫೋನ್ ಮಾಡಿದೆ. ಬೆಳಗಿನ ಸ್ನಾನದ ಸುಖದ ನೆಮರು ಇನ್ನೂ ದನಿಯಲ್ಲಿ ಇದ್ದಂತಿತ್ತು. ಹೊರಡುವಾಗ ನಾನು ಬಟ್ಟೆ, ಶೇವಿಂಗ್ ಸೆಟ್ಟು ತೆಗೆದುಕೊಂಡಿರಲಿಲ್ಲ. ಹಾಗಾದರೆ ರಾತ್ರಿಗೆ ಹಿಂತಿರುಗುತ್ತೇನೆ ಎಂಬುದು ಅವಳಿಗೆ ಗೊತ್ತು. ಹೊರಟಿರೋದು ಎಲ್ಲಿಗೆ? ಕೊಡವತಿ ಕೇಳೋದಿಲ್ಲ. ಕರ್ನಲ್ ಪೂಣಚ್ಚನನ್ನ ಪ್ರೀತಿಸಿ ವರ್ಷಗಟ್ಟಲೆ ಕಾಯ್ದು ಮದುವೆಯಾದವಳಿಗೆ ಮೌನ ಗೊತ್ತು. ಕಿಶೋರ್ನ ಹಾಡು ಕೇಳುತ್ತಾ ಡ್ರೈವ್ ಮಾಡುತ್ತಿದ್ದವನಿಗೆ ಬೆಂಗಳೂರು ತಲುಪಿದ್ದೇ ಗೊತ್ತಾಗಲಿಲ್ಲ. ಜೆನೆಟ್ ಪಬ್ಗೆ ಹೋಗಲಿಕ್ಕೆ ಇನ್ನೂ ಸಮಯವಿತ್ತು. ಬ್ರಿಗೇಡ್ ರಸ್ತೆಗೆ ಹತ್ತಿರದಲ್ಲೇ ಇದೆ ಜೆನೆಟ್ ಪಬ್. ಮೊದಲು ಕ್ಯಾಸೆಟ್ ಅಂಗಡಿಯೊಂದಕ್ಕೆ ನುಗ್ಗಿ ಎರಡು ತೆಕ್ಕೆಗೆ ಆಗುವಷ್ಟು ಸಿಡಿ ಖರೀದಿ ಮಾಡಿದೆ. ಅದೊಂದಿದೆಯಲ್ಲ ಅಂಗಿಯ ಹುಚ್ಚು. ಪೋಲೋ ಶರ್ಟ್ಗಳೆಂದರೆ ಲ್ಯಾವಿಗೂ ಇಷ್ಟ. ಅವಳಿಗೋಸ್ಕರ ಏನಾದರೂ ತೆಗೆದುಕೊಳ್ಳಬೇಕೆಂದುಕೊಂಡನಾದರೂ ಬಟ್ಟೆ ಅಂಗಡಿಯಲ್ಲಿ ನಿಂತಾಗ ಸೈಜಿನ ಗೊಂದಲಕ್ಕೆ ಬಿದ್ದೆ. ಪಕ್ಕದಲ್ಲೇ ಇದ್ದ ಪುಟ್ಟ ಅಂಗಡಿ ಹೊಕ್ಕವನು ಅವಳಿಗೊಂದು ಪರ್ಫ್ಯೂಮ್ ಖರೀದಿಸಿ ಪುಸ್ತಕದ ಅಂಗಡಿಯಲ್ಲಿ ಕಣ್ಣಿಗೆ ಬಿದ್ದ ಕಾದಂಬರಿಯೊಂದನ್ನ ಕೈಗೆತ್ತಿಕೊಂಡೆ. Sex on the moon. Hello Sam. ಸರಿಯಾಗಿ ಸರಿಯಾಗಿ 7:05 ನಾನು ಕುಳಿತಿದ್ದ ಟೇಬಲಿಗೆ ಬಂದ ಮಧ್ಯ ವಯಸ್ಕನೊಬ್ಬ ಬಿಗಿಯಾಗಿ ಕೈ ಕುಲುಕಿದ. ಮಿಲಿಟರಿಯವನ? ಹಾಗನ್ನಿಸ್ಲಿಲ್ಲ. ಪೊಲೀಸು ಲಕ್ಷಣಗಳೂ ಇರಲಿಲ್ಲ. ಕಣ್ಣು ಮೊನಚಾಗಿದ್ದವು, ಅರೆ ನೆರೆತ ಕೂದಲು, ನೀಲಿ ಸೂಟು ಧರಿಸಿದ್ದ, ಮುಖದಲ್ಲಿ ಭಾವನೆಗಳಿರಲಿ, ಚಿಕ್ಕ ನಗುವೂ ಇರಲಿಲ್ಲ. ನನಗ್ ಗೊತ್ತು, ಈ ಜನ ಇರೋದೇ ಹೀಗೆ. ತುಂಬಾ ಚಿಕ್ಕವನಿದ್ದಾಗ ಅಪ್ಪನ ಜೊತೆ ಹೋಟೆಲ್ಗಳಲ್ಲಿ, ಬಸ್ ಸ್ಟ್ಯಾಂಡ್ಗಳಲ್ಲಿ, ಹೆಸರೇ ಇಲ್ಲದ ಕಟ್ಟಡಗಳ ಕಾರಿಡಾರ್ಗಳಲ್ಲಿ ಇಂಥವರನ್ನ ನೋಡ್ತಾ ಇದ್ದೆ. ಒಂದು ಹಸಿರು ಲಕೋಟೆ ಅವರು ಕೊಡ್ತಾ ಇದ್ರು, ಅಥವಾ ಅಪ್ಪ ಕೊಡ್ತಾ ಇದ್ದ. ಚಿಕ್ಕದೊಂದು ಹ್ಯಾಂಡ್ ಶೇಕ್ ಕೂಡ ನೀಡದೆ, ಮಾತು ಆಡದೆ ಹೊರಟು ಹೋಗುತ್ತಿದ್ದ ಅವರು, ಅವರಿಗಿಂತ ಹೆಚ್ಚಾಗಿ ಹಸಿರು ಲಕೋಟೆ ಇಸಿದುಕೊಂಡು ಎಂಥದ್ದೋ ದಡಬಡಿಕೆ ತುಂಬಿದ ಅವ್ಯಕ್ತ ಗಾಬರಿಯೊಂದಿಗೆ ನಾನು ನಿಂತಿದ್ದಲ್ಲಿಗೆ ಹಿಂತಿರುಗುತ್ತಿದ್ದ ಅಪ್ಪ, ಎರಡೂ ನನಗೆ ಚೆನ್ನಾಗಿ ನೆನಪಿವೆ. ಈ ಮನುಷ್ಯ ಲಕೋಟೆ ತರಹದ್ದೇನೂ ಕೊಡಲಿಲ್ಲ. ಸ್ಯಾಮ್, ನಿಮ್ಮ ಜರೂರತ್ತಿದೆ ದೇಶಕ್ಕೆ. ನನಗೆ ಗೊತ್ತು ನೀವೀಗ ಸೇನೆಯಲ್ಲಿಲ್ಲ, ಯಾರ ಹಂಗಿನಲ್ಲೂ ಇಲ್ಲ. ಪಿಂಚಣಿ ನಿಮ್ಮ ಹಕ್ಕು. ಆದರೆ ಒಮ್ಮೆ ಬಂದೂಕು ಹಿಡಿದು ನಿಂತ ಸೋಲ್ಜರ್ ಕೊನೆಯ ಗುಂಡು, ಕೊನೆಯ ಉಸಿರು ಖಾಲಿಯಾಗೋ ತನಕ ಸೈನಿಕನೇ. ನಿಮ್ಮ ಬಗ್ಗೆ ದೊಡ್ಡ ಮಟ್ಟದಲ್ಲಿ ತೀರ್ಮಾನಗಳಾಗಿವೆ. ನೀವು ದೆಲ್ಲಿಗೆ ಬರಬೇಕು. ಒಂದು ನಂಬರ್ ನೆನ್ಪಿಟ್ಕೊಳ್ಳಿ, DL 05 MG 6409 ಅದು ಕಾರಿನ ನಂಬರು. ಏರ್ಪೋರ್ಟ್ನಲ್ಲಿ ನಿಮ್ಮನ್ನು ರಿಸೀವ್ ಮಾಡಿಕೊಳ್ಳುತ್ತೆ. ಉಳಿದದ್ದನ್ನ ದೊಡ್ಡವರು ವಿವರಿಸ್ತಾರೆ. ತುಂಬ ಹಣ ಮಾಡ್ತೀರಿ ಅಂತ ಹೇಳಲಾರೆ, ಆದರೆ ತುಂಬ ದೇಶ ನೋಡ್ತೀರಿ. ಸ್ಯಾಮ್, ನನಗೆ ಚೆನ್ನಾಗಿ ಗೊತ್ತು, ನಿಮಗೆ ದೇಶ ಸುತ್ತೋದಕ್ಕಿಂತ ದೊಡ್ಡ ಆಸೆ ಇನ್ನೊಂದಿಲ್ಲ. ಇದನ್ನು ಹೇಳೋದಷ್ಟೇ ನನ್ನ ಜವಾಬ್ದಾರಿ. ಇನ್ನು ಹೊರಡ್ತೀನಿ. ನಿಮ್ಮ 2 ಡ್ರಿಂಕ್ಗೆ ಈಗಾಗಲೇ ನಾನು ಪೇ ಮಾಡಿದ್ದೀನಿ. ನಿಧಾನವಾಗಿ ವೈನ್ ಕುಡೀರಿ. ದಿಲ್ಲಿ ಫ್ಲೈಟಿನ ಟಿಕೆಟ್ ನಿಮಗೆ ತಲುಪತ್ತೆ ಪಾಲಿ ಬೆಟ್ಟಕ್ಕೆ ನೀವು ಮುಟ್ಟೋ ಹೊತ್ತಿಗೆ. ಕಾರಿನ ನಂಬರ್ ಇನ್ನೊಂದು ಸಲ ನಾನು ರಿಪೀಟ್ ಮಾಡಬೇಕಾಗಿಲ್ಲ. ಸ್ಯಾಮ್ಗೆ ಅದ್ಭುತವಾದ ನೆನಪಿನ ಶಕ್ತಿ ಇದೆ. ಬರ್ತೀನಿ, ನಿಮ್ಮ ತಂದೆಗೆ ನಮಸ್ಕಾರ ಹೇಳಿ ಅಂದವನೇ ಆತ ವಿದಾಯ ಕೂಡ ಹೇಳದೆ ಜೆನೆಟ್ ಪಬ್ನಿಂದ ಹೊರಕ್ಕೆ ನಡೆದುಬಿಟ್ಟ. ನನ್ನಲ್ಲಿ ದೊಡ್ಡ ಅಚ್ಚರಿಯೇನೂ ಉಳಿದಿರಲಿಲ್ಲ. ಕಾರಿನ ನಂಬರು 2 ಸಲ ಹೇಳಿಕೊಂಡೆ. ಅಂಥವು ನನ್ನ ಮನಸ್ಸಿನಲ್ಲಿ ಭದ್ರವಾಗಿ ಉಳಿದು ಬಿಡುತ್ತವೆ, ಅಂಗೈಯ ಗೆರೆಗಳಂತೆ. ಆದರೆ ಅಪ್ಪನಿಗೆ ನಮಸ್ಕಾರ ಹೇಳೋದು ಹೇಗೆ? ಯಾರ ನಮಸ್ಕಾರ? ಹಸಿರು ಲಕೋಟೆಯವರದ್ದ? ಅವರಿಗೆ ಹೆಸರೇ ಇಲ್ವಾ? ಸ್ಯಾಮ್ ಅಂತ ಕರೆಯುತ್ತಿದ್ದುದು ನನ್ನ ಮಿಲಿಟರಿ ದಿನಗಳಲ್ಲಿ ಬೆಟಾಲಿಯನ್ನಿನ ಗೆಳೆಯರು. ಈತ ಮಿಲಿಟರಿಯವನ? ಹಾಗನ್ನಿಸ್ಲಿಲ್ಲ. ಜೆನೆಟ್ ಪಬ್ನ ಮೂಲೆಯಲ್ಲಿ ಹಿತವಾದ ಕತ್ತಲೆಯಿತ್ತು. ಅನತಿ ದೂರದ ಟೇಬಲಿನಲ್ಲಿ ಹುಡುಗ ಹುಡುಗಿಯರ ಜಂಗುಳಿ. ಸ್ಟೀರಿಯೋದಲ್ಲಿ ಮೈಕಲ್ ಜಾಕ್ಸನ್ನಿನ ಸಂಗೀತದ ಗಡಚು. 2 ಗ್ಲಾಸ್ ವೈನ್ ಕುಡಿಯೋ ಹೊತ್ತಿಗೆ ಹೊರಗೆ ಸಣ್ಣ ಮಳೆ. ದಾರಿಯಲ್ಲೆಲ್ಲಾದರೂ ಮಲ್ಲಿಗೆ ಸಿಗಬಹುದಾ? ಲ್ಯಾವಿಗೆ ಮಲ್ಲಿಗೆ ಅಂದರೆ ಇಷ್ಟ. ನಲುಗಿದ ಮಲ್ಲಿಗೆ ದೋಚಿದ ಸುಖಕ್ಕೆ ಚಂದದ ಸಾಕ್ಷಿ. ಮರಳ ಹಾಸಿಗೆಯ ಮೇಲೆ ಬೆಳದಿಂಗಳು ನೋಡುತ್ತಾ ನಡೆದ ಪುಟ್ಟ ಮಗುವಿನ ಪಾದದ ಗುರುತಿನಂತೆ ಅಂತಾಳೆ. ಪಬ್ನಿಂದ ಹೊರಬಿದ್ದವನು ಖರೀದಿ ಮಾಡಿದ ಅಂಗಿ, ಪರ್ಫ್ಯೂಮು, ಪುಸ್ತಕ ಇತ್ಯಾದಿಗಳನ್ನ ಎದೆಗೆ ಅವಚಿಕೊಂಡು ಹಿತವಾಗಿ ತೊಯ್ಯುತ್ತಾ ಕಾರಿನ ಕಡೆಗೆ ನಡೆದವನಿಗೆ ಕಾರಿನ ಕದ ಬಿಚ್ಚುತ್ತಿದ್ದಂತೆಯೇ ಅಚ್ಚರಿ ಕಾದಿತ್ತು. ಆ ಅಚ್ಚರಿ ಏನಿರಬಹುದು? ಕೇಳೋಣ.